ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಇದು ನಿನಗೆ ಕೊನೆಯ ಅವಕಾಶ. ಶಿವನ ಆಯುಧ ಒಮ್ಮೆ ಮುಟ್ಟಿ ಈ ಹುಣ್ಣಿಮೆ ಮುಗಿಯುವ ಒಳಗೆ ಒಂದು ಸಿಹಿ ಮಾತು ಕೇಳುತ್ತೀಯಾ ಅಂತ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಎಲ್ಲರೂ ಕೂಡ ಇಂಥ ಸಂದೇಶವನ್ನು ಮಿಸ್ ಮಾಡ್ಕೋಬಾರ್ದು. ಯಾಕಂದರೆ ಸಾಯಿಯಪ್ಪ ನಮಗೆ ಏನೇ ಹೇಳಿದ್ರೂ ಕೂಡ ನಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಒಳ್ಳೆಯ ಮಾತು ಹೇಳುತ್ತಾರೆ. ಅದನ್ನು ನಾವು ಆಚರಿಸಿದರೆ ತಪ್ಪೇನಿಲ್ಲ, ಖಂಡಿತ ನಮಗೆ ಉಪಯೋಗ ಆಗೇ ಆಗುತ್ತದೆ. ಮತ್ತೆ ಸಾಯಿಯಪ್ಪ ಏನು ಹೇಳಬೇಕು ಅಂತ ಬಂದಿದ್ದರೋ ಕೇಳೋಣ. ಮಗು, ಯಾವತ್ತು ನೆಮ್ಮದಿಯಾಗಿ ಇರಬೇಕು, ಚಿಂತೆ ಯಾವತ್ತೂ ಬೇಡ. ನೀನು ಚಿಂತೆ ಮಾಡ್ತಾ ಕೂತಿದ್ರೆ ನಿನ್ನ ಜೀವನ ಯಾವಾಗಲೂ ಚಿಂತೆ ಮಾಡ್ಕೊತಾನೆ ಇರಬೇಕು. ಪ್ರತಿದಿನ ಒಂದು ಹೊಸ ಬೆಳಕು ನೀನು ನೋಡಬೇಕು. ನಮ್ಮ ಜೀವನಕ್ಕೆ ಪ್ರತಿದಿನ ಸೂರ್ಯ ಹುಟ್ಟಿದ ನಂತರ ಬೆಳಕು ಯಾವ ರೀತಿ ಕೊಡ್ತಾರೋ ಅದೇ ರೀತಿ ನಾವು ಎದ್ದಿದ ತಕ್ಷಣ ನಮ್ಮ ಜೀವನಕ್ಕೆ ಒಂದು ಬೆಳಕು ಆಗಬೇಕು. ಅದು ಯಾವ ರೀತಿ ಎಲ್ಲ ಕೂಡ ನಮ್ಮ ಕೈಯಲ್ಲೇ ಇದೆ. ನೀನು ಯೋಚನೆ ಮಾಡೋ ರೀತಿ ಬದಲಾಯಿಸಿ, ಆಗ ನಿನಗೆ ಎಲ್ಲ ಕೂಡ ಒಳ್ಳೆಯದೇ ಕಾಣಿಸುತ್ತೆ. ಮಗು, ನಿನ್ನ ಸುತ್ತೂ ಇರೋವಂಥವ್ರು ನಿನಗೆ ಮೋಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ಮೋಸ ಏನಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಿನಗೆ ಗೊತ್ತಿಲ್ಲದೆ ಅದರಲ್ಲಿ ನೀನು ತುಂಬ ಕಳ್ಕೊತಾ ಇದ್ದೀಯಾ. ಮಗು, ಎಲ್ಲರನ್ನೂ ಅತಿ ಬೇಗ ನಂಬಿಬಿಟ್ಟು ಅದರಿಂದ ತುಂಬ ಅನಾರ್ಥ ಆಗೋ ಥರ ಮಾಡ್ಕೊತಾ ಇದೀಯ. ಜೀವನನ ತುಂಬ ಕಷ್ಟದಲ್ಲಿ ನೀನಾಗೆ ತಳ್ಕೊತಿದ್ದೀಯ. ಮಗು, ಈ Sai ಮಾತು ಕೇಳಿ ಎಲ್ಲರೂ ಕೂಡ ಒಳ್ಳೆಯವರಲ್ಲ, ನಿನ್ನ ಮುಂದೆ ಸುಮ್ಮನೆ ನಟಿಸುತ್ತಾರೆ. ನಿನ್ನ ಜೀವನ ಎಲ್ಲರಿಗೂ ಬೆಳಕಾಗಬೇಕು. ಇವತ್ತು ನನ್ನ ಮೇಲೆ ಪೂರ್ತಿ ವಿಶ್ವಾಸ, ಶ್ರದ್ಧೆ, ಸಬೂರಿ, ನಂಬಿಕೆ, ಭಕ್ತಿ ಎಲ್ಲ ಇಟ್ಕೊಂಡು Sai ಮೇಲೆ ಪೂರ್ತಿ ವಿಶ್ವಾಸ. ಈ Sai ಹೇಳಿರೋದು ಶಿವನ ಆಯುಧ ಒಮ್ಮೆ ಮುಟ್ಟಿ ನೋಡಿ ಅಂತ. ಏನಕ್ಕೆ ಅಂದರೆ ಸ್ವತಃ ಸಾಯಿಯಪ್ಪ ಶಿವನ ರೂಪದಲ್ಲಿ ಇವತ್ತು ನಿನಗೆ ಕಾಣಿಸುತ್ತಾರೆ. ನೀನು ಕಣ್ಣು ಮುಚ್ಕೊಂಡು Sai ನಾಮಸ್ಮರಣೆ ಮಾಡಿ, ಶಿವನಾಮಸ್ಮರಣೆ ಮಾಡಿ, Sai ಬೀಜಾಕ್ಷರ ಮಂತ್ರವನ್ನು ಓದಿ, ಅಥವಾ ಶಿವನಾಮ ಸ್ಮರಣೆ ಮಾಡುವ ಮುನ್ನ ಶಿವ ಬೀಜಾಕ್ಷರ ಮಂತ್ರವನ್ನು 108 ಬಾರಿ ಹೇಳ್ಕೊಂಡ್ರೂ ಕೂಡ ನಿನಗೆ ಒಳ್ಳೆಯದಾಗತ್ತೆ. ಈ ಹುಣ್ಣಿಮೆಯ ದಿನ ನೀನು ನಿನ್ನ ಮನೆಯಲ್ಲಿ ತುಳಸಿ ಗಿಡ ಮುಂದೆ 2 ಮಣ್ಣಿನ ದೀಪನ ಹಚ್ಚಿ, ಅದು ನಿನಗೆ ಬೆಳಕಾಗುತ್ತದೆ. ಮಣ್ಣಿನ ದೀಪ ಹಚ್ಚುವಾಗ ತುಪ್ಪದಲ್ಲಿ ಹಚ್ಚಿದ್ರೆ ನಿನಗೆ ಬಹಳ ವಿಶೇಷವಾದಂಥ ಮಾತು, ಸಿಹಿ ಮಾತು ಖಂಡಿತ ನೀನು ಕೇಳುತ್ತೀಯ. ಮಗು, ಎಷ್ಟೇ ಕಷ್ಟದಲ್ಲಿ ಇದ್ರೂ ಕೂಡ ನಿನ್ನ ಕಣ್ಣೀರನ್ನ ಯಾರಿಗೂ ತೋರಿಸಬಾರದು, ನಿನ್ನ ಕಷ್ಟಗಳನ್ನ ಯಾರ ಮುಂದೆ ಹೇಳ್ಕೋಬಾರದು. ನಿನ್ನ ಕಷ್ಟಗಳು ಯಾವಾಗಲೂ ಈ Sai ಮುಂದೆ ಹೇಳ್ಕೊಳ್ಳಿ, ದೇವ್ರ ಮುಂದೆ ಹೇಳ್ಕೊಳ್ಳಿ. ನಿನಗೆ ಯಾವ ದೇವ್ರು ತುಂಬ ಇಷ್ಟ ಆಗ್ತಾರೋ ಆ ದೇವ್ರ ಮುಂದೆ ಕುತ್ಕೊಂಡು ಒಮ್ಮೆ ಹೇಳ್ಕೊಂಡ್ರೆ ನಿಜವಾಗ್ಲೂ ಸ್ವತಃ Sai ಅಥವಾ ನಿನಗೆ ಇಷ್ಟಪಟ್ಟಂಥ ದೇವರು ನಿನ್ನ ಮುಂದೆ ಕುತ್ಕೊಂಡು ಕೇಳುತ್ತಾರೆ. ಯಾವಾಗಲೂ ನನ್ನ ಮಗಳು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಾರೆ, ಏನಕ್ಕೆ ಇಷ್ಟೊಂದು ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾರೆ. ನಿನ್ನ ಕರ್ಮಗಳು ಏನೇ ಇರಲಿ ಅದನ್ನು ಕಮ್ಮಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಕರ್ಮಗಳು ಅತೀ ಶೀಘ್ರವಾಗಿ ಪೂರ್ತಿಯಾಗಿ ನಿಮ್ಮಿಂದ ದೂರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ಕರ್ಮಗಳು ಅನುಭವಿಸಲೇಬೇಕು, ಅದರಿಂದ ಯಾರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಮನುಷ್ಯರು ಖಂಡಿತ ಆಗಲ್ಲ. ಅದಕ್ಕೆ ಈ ಕೆಲಸಗಳು ಮಾಡೋ ಮುಂಚೆ ಒಮ್ಮೆ ಯೋಚನೆ ಮಾಡಬೇಕು, ಅದು ಕೆಟ್ಟದಾ ಅಥವಾ ನಾವು ಒಳ್ಳೆಯದು ಮಾಡ್ತಾ ಇದ್ದೀವಾ, ಅಥವಾ ಇನ್ನೊಬ್ಬರಿಗೆ ಕಷ್ಟಪಟ್ಟು ನಾವು ಬೇರೆಯವ್ರಿಗೆ ಕಷ್ಟನ ಕೊಡ್ತಾ ಇದ್ದೀವಾ, ಇದೆಲ್ಲ ಕೂಡ ನಾವು ಯೋಚಿಸಬೇಕು. ನಾವೇನಾದರೂ ತಪ್ಪು ಮಾಡ್ತಾ ಇದ್ದರೆ ಖಂಡಿತ ಸಾಯಿಯಪ್ಪ ಕೋಲು ಹಿಡ್ಕೊಂಡು ನಮಗೆ ಪಾಠ ಕಲಿಸ್ತಾರೆ. ನೀವು ಸಾಯಿಯಪ್ಪ ನಿಜವಾದಂಥ ಭಕ್ತರಾದರೆ ಇದು ನಿಮಗೆ ಅರ್ಥ ಆಗತ್ತೆ. ನಾವು ನಿಜವಾದ Sai ಭಕ್ತರಾದರೆ ಖಂಡಿತ ನಾವು ತಪ್ಪು ಮಾಡೋವಾಗ ಸಾಯಿಯಪ್ಪ ಎಚ್ಚರಿಕೆ ಕೊಡ್ತಾರೆ. ಅಂದರೆ ನೀವು ಇದು ತಪ್ಪು ಮಾಡ್ತಾ ಇದೀಯ ಮಗು ಅಂತ ಖಂಡಿತ ಸಾಯಿಯಪ್ಪ ಒಂದು ಸೂಚನೆ ಕೊಡ್ತಾರೆ. ಅದು ನಾವು ಯೋಚನೆ ಮಾಡಬೇಕು, ಯಾಕೆ ಈ ಸೂಚನೆ ನಮಗೆ ಕೊಟ್ಟಿದ್ದಾರೆ, ನಾವೇನಾದರೂ ತಪ್ಪು ಮಾಡ್ತಾ ಇದ್ದೀವಾ, ಇದು ಸಾಯಿಯಪ್ಪ ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡಬೇಕು. ಆಗ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಯಾವಾಗಲೂ ಸಾಯಿಯಪ್ಪ ತೋರಿಸೋದು ಒಳ್ಳೆಯ ದಾರಿ. ಆ ದಾರಿಯಲ್ಲಿ ನಾವು ನಡೆದರೆ ಜೀವನ ತುಂಬ ಸಂತೋಷವಾಗಿ ಇರುತ್ತದೆ. ನಿಮಗೆ ಕಷ್ಟ ಬಂದಾಗ Sai ಮುಂದೆ ಕುತ್ಕೊಳ್ಳಿ, ಸಾಯಿನ ಪೂರ್ತಿ ಮನಸ್ಸಿಂದ ಭಕ್ತಿಯಿಂದ Sai ನಾಮಸ್ಮರಣೆ ಮಾಡುತ್ತಾ ಅವ್ರನ್ನ ನೋಡಿದ್ರೆ ಸಾಕು, ಎಲ್ಲ ಕಷ್ಟಗಳು ದೂರ ಆಗೋ ಥರ ನಾವು ಫೀಲ್ ಆಗ್ತೀವಿ. ನಮ್ಮ ಮನಸ್ಸಿಗೆ ಏನೋ ಒಂದು ನಾವು ಗೆದ್ದಿದ್ದೀವಿ ಅನ್ನೋ ಶಕ್ತಿ ನಮಗೆ ಸಿಗುತ್ತೆ. ಖಂಡಿತ ದೇವ್ರನ್ನ ನೋಡ್ತಾ ಕೂತಿದ್ರೆ ಎಲ್ಲರಿಗೂ ಅದೇ ಫೀಲ್ ಬರುತ್ತೆ. ಮತ್ತೆ ಇವತ್ತು ಸಾಯಿಯಪ್ಪ ಶಿವನ ರೂಪದಲ್ಲಿ ಬಂದು ಶಿವನ ಆಯುಧನ ಮುಟ್ಟಿ ಅಂತ ಹೇಳುತ್ತಾ ಇದ್ದಾರೆ. ಆದ್ರೆ ನಾವು ಎಲ್ಲರೂ ಕೂಡ ನಂಬಿಕೆಯಿಂದ ಭಕ್ತಿಯಿಂದ ಆ ಆಯುಧನ ನಮಸ್ಕಾರ ಮಾಡ್ಕೋಬೇಕು. ಮನಸ್ಫೂರ್ತಿಯಾಗಿ ಕಣ್ಮುಚ್ಕೊಂಡು ಶಿವನಾಮಸ್ಮರಣೆ ಮಾಡಿ ಸಾಯಂಕಾಲ ನಿಮ್ಮ ಮನೆಯಲ್ಲಿ ಈ ರೀತಿ ಪೂಜೆ ಮಾಡಿ. ಈ ಹುಣ್ಣಿಮೆಗೆ ನೀವು ಯಾವ ರೀತಿ ಪೂಜೆ ಮಾಡ್ತೀರಾ? ನೀವು ಎಷ್ಟೇ ನೈವೇದ್ಯ ಇಟ್ಟು ಪೂಜೆ ಮಾಡಿ ನಿಮ್ಮ ರೀತಿಯಲ್ಲಿ ನೀವು ಮಾಡಿದ್ರೂ ಕೂಡ ಫಲ ಸಿಕ್ಕಿಲ್ಲ ಅಂತ ತುಂಬ ಜನ ಬಡ್ಕೊತಾ ಇರ್ತಾರೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಪೂರ್ತಿ ಭಕ್ತಿ ಇದ್ರೇನೆ ನೀವು ಮಣ್ಣಿನ ದೀಪ ಒಂದು ಹಚ್ಚಿದ್ರೂ ಕೂಡ ಆ ಭಗವಂತ ಸ್ವೀಕರಿಸುತ್ತಾರೆ. ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ನೀವು ಏನೇ ಮಾಡಿದ್ರೂ ಖಂಡಿತ ಸಾಯಿಯಪ್ಪ ಆಗಲಿ ಅಥವಾ ನಮ್ಮ ದೇವರು ಇಷ್ಟಪಟ್ಟೋವಂಥ ದೇವರು ಕೂಡ ನಮ್ಮ ಜೊತೆನೇ ಇರ್ತಾರೆ. ಇವತ್ತಿನ ಸಂಜೆ ಹುಣ್ಣಿಮೆ 7 ಗಂಟೆವರೆಗೂ ಇದೆ. ಆದರೆ ಆ ಹುಣ್ಣಿಮೆ ಒಳಗೆ ನೀವು ಪೂಜೆ ಮಾಡಿದ್ರೆ ಸಾಕು, ಖಂಡಿತ ನಿಮಗೂ ಏನೇ ಪಾಪಗಳು, ಏನೇ ಕರ್ಮಗಳು, ಇದುವರೆಗೂ ಏನೇನು ನಡೆದಿದೆಯೋ ಅದೆಲ್ಲ ಕಷ್ಟಗಳು ದೂರ ಆಗಿ ಖಂಡಿತ ಆ Sai ಆಶೀರ್ವಾದ, ಶಿವನ ಆಶೀರ್ವಾದ ನಿಮಗೆ ಸಿಗಲಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ಮತ್ತು ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಇನ್ನೇನಾದರೂ ಡೌಟ್ಸ್ ಅಥವಾ ನಿಮ್ಗೇನಾದರೂ ಹೇಳಬೇಕು ಅಂತ ಅನಿಸಿದ್ರೆ ನೀವು ಕಮೆಂಟ್ ರೂಪದಲ್ಲಿ ಏನಾದರೂ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಅಥವಾ ಈ ಸಮಸ್ಯೆಗಳು ಹೆಚ್ಚಾಗಿ ನಮ್ಮ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸುತ್ತಿದ್ದೀವಿ ಅನ್ನೋರು ಏನಾದರೂ ಪರಿಹಾರಗಳು ಹೇಳಿ ಅಂತ ಕೇಳುತ್ತಾ ಇರ್ತಾರೆ. ಅಂಥವರು ಸ್ಪೆಷಲ್ಲಾಗಿ ಯಾರಾದರೂ ಕೇಳಿದ್ರೆ ನಾನು ಖಂಡಿತ ಒಂದು ಸಮಾಧಾನ ಕೊಡ್ತೀನಿ. ಇನ್ನೊಂದು ಮುಖ್ಯ ವಿಷಯ, ನಿಮ್ಮ ಮನೆಯಲ್ಲಿ ಸಾಯಿಯಪ್ಪ ಪವಾಡಗಳು ಏನಾದರೂ ನಡೆದಿದ್ರೆ, I mean Sai miracles ನಿಮ್ಮ ಮನೆಯಲ್ಲಿ ಏನಾದರೂ ನಡೆದಿದ್ರೆ ನಮ್ಮ ಚಾನಲ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ, ನಮ್ಮ ಚಾನಲ್ನಲ್ಲಿ ಎಲ್ಲ Sai ಡೆವೋಟೀಸ್ಗೆ ಹಂಚಬೇಕು ಈ ಮಿರಾಕಿಲ್ ಅನ್ನೋ ಆಸೆ ಇರೋವಂಥವ್ರು ಖಂಡಿತ ನನಗೆ ಮೇಲ್ ಮಾಡಿ. srilatha8983@gmail.comಗೆ ನಿಮ್ಮ ಮಿರಾಕಿಲ್ನ ಬರೆದುಬಿಟ್ಟು ಮೇಲ್ ಮಾಡಿದ್ರೆ ನಾನು ಖಂಡಿತ ನಮ್ಮ Sai Kutumba channel ಜೊತೆ ಹಂಚ್ಕೊತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ ಕೇಳುತ್ತಾರೆ ನಿಮ್ಮ ಮಿರಾಕಿಲ್ ಏನು ಅಂತ. ಇಂಥ ಮಿರಾಕಿಲ್ಸ್ ಯಾರ್ಯಾರು ಕೇಳ್ತಾರೋ ಅವರ ಜೀವನದಲ್ಲಿ ಒಂದು ಬ್ರೈಟ್ನೆಸ್ ಅನ್ನೋದು ಇರುತ್ತೆ. ಯಾಕಂದರೆ ಅಂಥ ಅದೃಷ್ಟ ನಮ್ಮ ಮನೆಯಲ್ಲೂ ಇರಬೇಕು. ಸಾಯಿಯಪ್ಪ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ, ನಮ್ಮ ಮನೆಯಲ್ಲೂ ಸಾಯಿಯಪ್ಪ ಪವಾಡಗಳು ನಡೆಸಿದ್ದಾರೆ ಅನ್ನೋ ಪಾಸಿಟಿವ್ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತದೆ. ಎಲ್ಲರೂ ಕೂಡ ತಪ್ಪದೇ ನಮ್ಮ ಜೊತೆ ಹಂಚ್ಕೊಳ್ಳಿ, ಪ್ರಯತ್ನ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.